ಇಂಡಿಯನ್ ಪ್ರೀಮಿಯರ್ ಹಬ್ಬಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಮಾರ್ಚ್ ಇಪ್ಪತ್ತೆರಡರಿಂದ ಭರ್ತಿ ಎರಡು ತಿಂಗಳು ಐಪಿಎಲ್ ಮಿನಿ ಸಂಗ್ರಾಮ ನಡೆಯಲಿದೆ. ಕ್ರಿಕೆಟ್ ಪ್ರೇಮಿಗಳು ಎಲ್ಲ ಮರೆತು ಸಿಕ್ಸರ್, ಬೌಂಡರಿ, ವಿಕೆಟ್ ಬೇಟೆ, run, run out, super catch, ಸೋಲು ಗೆಲುವು ಎಲ್ಲವನ್ನ ಸಂಭ್ರಮಿಸೋ ಟೈಮ್ ಬಂದೇ ಬಿಟ್ಟಿದೆ. ಐಪಿಎಲ್ ಕಿರೀಟ ಗೆಲ್ಲೋಕೆ ಹತ್ತು ತಂಡದ ಆಟಗಾರರೆಲ್ಲ ಸಖತ್ ಪ್ರಾಕ್ಟೀಸ್ ಮೂಲಕ ಸಜ್ಜಾಗ್ತಿದ್ದಾರೆ. ಈ ಐಪಿಎಲ್ನಲ್ಲಿ ಧೂಳೆಬ್ಬಿಸೋಕೆ ಪಾಕಿಸ್ತಾನದ ಫಾಸ್ಟ್ ಬೌಲರ್ ಕೂಡ ರೆಡಿಯಾಗಿದ್ದಾರೆ. ಅರೆ, ಐಪಿಎಲ್ನಲ್ಲಿ ಪಾಕ್ ಆಟಗಾರನ ಅಂತ ಮೂಗ್ ಮೇಲೆ ಬೆರಳಿಟ್ಟುಕೊಳ್ಳಬೇಡಿ, ಇದು ನಿಜ. ಪಾಕಿಸ್ತಾನ ತಂಡದ ಮಾಜಿ ವೇಗಿ mohammad amir ಐಪಿಎಲ್ ಆಡೋದಕ್ಕೆ ರೆಡಿಯಾಗಿದ್ದಾರೆ. ಪಾಕ್ನ ಚಾನೆಲ್ ಒಂದರ ಸಂದರ್ಶನದಲ್ಲಿ ಮಾತನಾಡಿದ mohammad amir, ನಾನು ಮುಂದಿನ ವರ್ಷ ಐಪಿಎಲ್ ಆಡುವುದಕ್ಕೆ ಅರ್ಹನಾಗಿರ್ತೀನಿ, ಹೀಗಾಗಿ ಮಿನಿ ಹರಾಜಿಗೆ ಹೆಸರು ನೋಂದಾಯಿಸಿಕೊಳ್ಳುತ್ತೇನೆ ಅಂತ ಹೇಳಿಕೊಂಡಿದ್ದಾರೆ. ಅಲ್ಲಿಗೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಐಪಿಎಲ್ ಟೂರ್ನಿಯಲ್ಲಿ ಪಾಕ್ನ ಫಾಸ್ಟ್ ಬೌಲರ್ mohammad amir ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಪಾಕಿಸ್ತಾನದ ಆಟಗಾರರನ್ನ ಐಪಿಎಲ್ನಿಂದ ಬ್ಯಾನ್ ಮಾಡಲಾಗಿದೆ. ನಿಷೇಧದ ನಡುವೆಯೂ mohammad amir ಐಪಿಎಲ್ ಆಡ್ತೀನಿ ಅಂತಿದ್ದಾರೆ. ಅದು ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆ ಕಾಡ್ತಿದೆ. mohammad amir ಐಪಿಎಲ್ ಹರಾಜಿಗೆ ಹೆಸರು ರಿಜಿಸ್ಟರ್ ಮಾಡಿಸ್ತಿರೋದು ಪಾಕ್ ಪ್ರಜೆಯಾಗಿ ಅಲ್ಲ, ಬದಲಿಗೆ ಯುಕೆ ಪ್ರಜೆಯಾಗಿ. ಅಮೀರ್ ಪತ್ನಿ ನರ್ಗೀಸ್ ಯುಕೆ ಪ್ರಜೆಯಾಗಿದ್ದಾರೆ. ಹೀಗಾಗಿ mohammad amir ಕೂಡ ಯುಕೆ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸಿದ್ದು, ಸದ್ಯದಲ್ಲೇ ಪೌರತ್ವ ಸಿಗುವ ನಿರೀಕ್ಷೆಯಲ್ಲಿದ್ದಾರೆ. ಯುಕೆ ಪೌರತ್ವ ಸಿಗುತ್ತಿದ್ದಂತೆ ಪಾಕಿಸ್ತಾನ ತೊರೆಯಲಿದ್ದಾರೆ. ಮುಂದಿನ ವರ್ಷದ ಐಪಿಎಲ್ ಹರಾಜಿಗೆ ಯುಕೆ ಪ್ರಜೆಯಾಗಿ ಹೆಸರು ರಿಜಿಸ್ಟರ್ ಮಾಡಿಕೊಳ್ಳಲಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ಐಪಿಎಲ್ನ ಮೊದಲ ಸೀಸನ್ನಲ್ಲಿ ಪಾಕ್ ಆಟಗಾರರು ಕಾಣಿಸಿಕೊಂಡಿದ್ರು. ಅದೇ ಫಸ್ಟ್, ಅದೇ ಲಾಸ್ಟ್. ಇದಾದ ಬಳಿಕ ಎರಡ್ ಸಾವಿರದ ಎಂಟು ನವೆಂಬರ್ ಇಪ್ಪತ್ತಾರರಂದು ಮುಂಬೈನಲ್ಲಿ ಸರಣಿ ಬಾಂಬ್ ಸ್ಫೋಟವಾಗಿತ್ತು. ತಾಜ್ ಹೋಟೆಲ್, ಶಿವಾಜಿ ಟರ್ಮಿನಲ್ ಸೇರಿದಂತೆ ಹನ್ನೆರಡು ಕಡೆ ಸರಣಿ ಬಾಂಬ್ ಸ್ಫೋಟಿಸಲಾಗಿತ್ತು. ನೂರ ಎಪ್ಪತ್ತಕ್ಕೂ ಹೆಚ್ಚು ಮಂದಿ ಪ್ರಾಣ ಕಳೆದುಕೊಂಡಿದ್ರು. ಈ ಭಯೋತ್ಪಾದಕ ದಾಳಿಯಿಂದಾಗಿ ಭಾರತ ಹಾಗೂ ಪಾಕ್ ನಡುವಿನ ಸಂಬಂಧ ಮತ್ತಷ್ಟು ಹಳಸಿತ್ತು. ನಂತರ ಪಾಕ್ ಆಟಗಾರರನ್ನ ಬಿಸಿಸಿಐ ಐಪಿಎಲ್ನಿಂದ ನಿಷೇಧ ಮಾಡಲಾಯಿತು. ಈ ಹಿಂದೆ ಪಾಕ್ನ ಮಾಜಿ ಆಲ್ರೌಂಡರ್ ಅಜರ್ ಮೊಹಮ್ಮದ್ ಐಪಿಎಲ್ನಲ್ಲಿ ಕಾಣಿಸಿಕೊಂಡಿದ್ರು. ಯುಕೆ ಪೌರತ್ವ ಪಡೆದಿದ್ದ ಅಜರ್ ಮೊಹಮ್ಮದ್ ಎರಡ್ ಸಾವಿರದ ಹನ್ನೆರಡು, ಎರಡ್ ಸಾವಿರದ ಹದಿಮೂರರಲ್ಲಿ ಕಿಂಗ್ಸ್ ಇಲೆವೆನ್ ಪಂಜಾಬ್ ಪರ, ಎರಡ್ ಸಾವಿರದ ಹದಿನೈದರಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಪರವಾಗಿ ಆಡಿದ್ರು. ಇದೀಗ mohammad amir ಐಪಿಎಲ್ ಆಡೋದಕ್ಕಾಗಿ ಪಾಕಿಸ್ತಾನದ ಪೌರತ್ವವನ್ನೇ ತ್ಯಜಿಸುತ್ತಿದ್ದಾರೆ. ಯುಕೆ ಪೌರತ್ವ ಪಡೆದು ಐಪಿಎಲ್ ಆಡೋದಕ್ಕೆ ಕಾಯ್ತಿದ್ದಾರೆ. ಆರ್ಸಿಬಿ ತಂಡದ ಬಿಗ್ ಫ್ಯಾನ್ ಅಂತ ಹೇಳಿಕೊಂಡಿರುವ mohammad amir virat kohli ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಹೀಗಾಗಿ ಆರ್ಸಿಬಿ ತಂಡದಲ್ಲಿ ಆಡಬೇಕು ಅಂತ ಕನಸಿದೆ ಅಂತ ಹೇಳಿಕೊಂಡಿದ್ದಾರೆ.